ಮಾತಾ ಬ್ರ್ಯಾಂಡ್ಲೆದ ಮೊಬೈಲ್ ಮಾರಾಟ ಬೊಕ್ಕ ಸೇವೆ ಅಂಚನೆ ಮಾತಾ ರೀತಿದ ಬ್ಯಾಂಕ್ ಲೋನ್ಲೆದ ಸೇವೆನು ಒದಗಾವನ ನಿರಂಜನ್ ಯು ತಲಪಾಡಿ ಮಾಲಕತ್ವದ ಸ್ವಾತಿ ಮೊಬೈಲ್ ಮಾರಾಟ ಮಳಿಗೆ ಬೀರಿ ಜಂಕ್ಷನ್ದ ಭಗವತಿ ಕಾಂಪ್ಲೆಕ್ಸ್ ನವರಾತ್ರಿದ ಸುರುತ ದಿನ ಗುರುವಾರ ಕಾಣೆ ಉದಿಪನಾಂಡ್.
ಮಾತಾ ಬ್ರ್ಯಾಂಡ್ಲೆದ ಮೊಬೈಲ್ ಮಾರಾಟ ಬೊಕ್ಕ ಸೇವೆಲು ಅಂಚನೆ ಮಾತಾ ರೀತಿದ ಬ್ಯಾಂಕ್ ಸಾಲಲೆದ ಸಾಲ ಸೌಲಭ್ಯದ ಸೇವೆలను ಒದಗಾವನ ನಿರಂಜನ್ ಯು ತಲಪಾಡಿ ಬೊಕ್ಕ ಶ್ರೀಮತಿ ಸ್ವಾತಿ ನಿರಂಜನ್ ಮಾಲಕತ್ವದ ಸ್ವಾತಿ ಮೊಬೈಲ್ ಲೋನ್ ಆಪ್ಷನ್ ಮಾರಾಟ ಮಳಿಗೆ ಬೀರಿ ಜಂಕ್ಷನ್ದ ಭಗವತಿ ಕಾಂಪ್ಲೆಕ್ಸ್ ಗುರುವಾರ ಕಾಂಡೆ ಉದಿಪನಾಂಡ್.
ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯರು ಉಳ್ಳಾಲ ಶ್ರೀ ಚೀರ್ಮ ಭಗವತಿ ಕ್ಷೇತ್ರದ ಆಡಳಿತ ಮೊಕ್ತೇಸರರು ಸುರೇಶ್ ಭಟ್ನಗರ ರಿಬ್ಬನ್ ಬುಡ್ಪಾದ್ ಸ್ವಾತಿ ಮೊಬೈಲ್ ಮಾರಾಟ ಮಳಿಗೆಗೂ ಉದಿಪನದ ಚಾಲನೆ ಕೊರಿಯರು. ನವರಾತ್ರಿದ ಸುರುತ ದಿನ ನವದುರ್ಗೆಯರ್ನ ಆರಾಧನೆದ ದಿನ. ಇನಿ ಸುರುಮಲ್ತಿನ ಈ ಅಂಗಡಿ ಅಪ್ಪೆ ಶ್ರೀ ಚೀರ್ಮ ಭಗವತಿನ ಆಶೀರ್ವಾದಡು ಎಡ್ಡೆ ಅಭಿವೃದ್ಧಿ ಪಡೆವಡು ಪಂಡದು ಸುರೇಶ್ ಭಟ್ನಗರ ಎಡಬಯಕೆರು.
ತಾಯಿ ಭಗವತಿಯ ನವರಾತ್ರಿಯ ಸಂಭ್ರಮದಂದು ನಮ್ಮ ತೀಯಾ ಸಮಾಜದ ಯುವಕ ನಿರಂಜನ್, ನಮ್ಮ ಇನ್ನೊಬ್ಬ ತೀಯಾ ಸಮಾಜದ ಮುಂಚಿನ ಯುವಕ ಸುನಿಲ್ ಚಿಲ್ರವರ ಮಾಲವತ್ ಮಾಲಕತ್ವದ ಕೊಟ್ಟೋಣದಲ್ಲಿ ಇವತ್ತು ಸ್ವಾತಿ ಮೊಬೈಲ್ ಎಂಬ ಸಂಸ್ಥೆಯನ್ನು ದಿವ್ಯ ನಮ್ಮ ಸಮುದಾಯದ ಆಚಾರಪಟ್ಟರಾದ ರಾಜ ಬೆಲ್ಚಪ್ಪಣ್ಣನವರ ದಿವ್ಯ ಹಸ್ತದಿಂದ ಇವತ್ತು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆಗೊಂಡಿದೆ. ಈ ಸಂದರ್ಭದಲ್ಲಿ ತಾಯಿ ಭಗವತಿಯ ನವರಾತ್ರಿಯ ಸಂಭ್ರಮದ ಮೊದಲನೇ ದಿನ. ಈ ದಿನದಂದು ನಮ್ಮ ಯುವಕ ಇವತ್ತು ನಿಜವಾಗಿಯೂ ಹಿರಿಯರ ಆಶೀರ್ವಾದದಿಂದ ವಿನೂತನ ಒಂದು ಉದ್ದಿಮೆಗೆ ಕೈ ಹಾಕಿದಂಥ ಶುಭ ಸಂದರ್ಭ. ಈ ಶುಭ ಸಂದರ್ಭದಲ್ಲಿ ಆ ತಾಯಿಯ ಆಶೀರ್ವಾದ ಕಡಾಖಂಡಿತ ಇದೆ. ಯಾಕಂತೇಳಿದರೆ ನವರಾತ್ರಿಯ ದಿನ ಎಲ್ಲರನ್ನೂ ತಾಯಿ ಭಗವತಿಯು ಆಶೀರ್ವದಿಸುವಂಥ ದಿನ. ಇಂಥ ಈ ದಿನ ದಿನದಲ್ಲಿ ನಮ್ಮ ಯುವಕ ಇವತ್ತು ಯಾವ ಉದ್ದಿಮೆಗೆ ಕೈ ಹಾಕಿದ್ದಾನೆ, ಆ ಉದ್ದಿಮೆ ಉತ್ತರೋತ್ತರ ಅಭಿವೃದ್ಧಿಗೊಳ್ಳಲಿ. ಹಾಗೆಯೇ ಈ ಬೀರಿ ಪರಿಸರದಲ್ಲಿ ಬಹಳ ಒಂದು ದೊಡ್ಡ ಸಂಸ್ಥೆಯಾಗಿ ಬೆಳಗಲಿ ಎನ್ನುತ್ತಾ ಎಲ್ಲರೂ ಹಿರಿಯವರ ಆಶೀರ್ವಾದದಲ್ಲಿ, ಹಿರಿಯವರ ಒಂದು ಒಳ್ಳೆಯ ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಯುವಕರು ನಿಜವಾಗಿಯೂ ಒಂದು ಮೆಚ್ಚುವಂಥ ಕೆಲಸ ಮಾಡಿದ್ದಾರೆ. ಯಾಕಂತೇಳಿದರೆ ಇವತ್ತು ಸ್ವಂತ ಉದ್ದಿಮೆ ದುಡಿದು ತಿನ್ನುವ ಒಂದು ಛಲ ಯುವಕರಲ್ಲಿ ಬಂದಿದೆ ಅಂತೇಳಿದರೆ ನಿಜವಾಗಿಯೂ ಅದು ತಾಯಿ ತಂದೆಯವರ ಒಂದು ಅವರು ಕಷ್ಟಪಟ್ಟಂಥ ಒಂದು ಪ್ರತಿಫಲ ಇವತ್ತು ಯುವಕರು ಆ ಮಾರ್ಗದರ್ಶನದಲ್ಲಿ ನಡೆಯುತ್ತಿದ್ದಾರೆ ಅಂತ ಹೇಳಿಕೊಂಡು ಇವತ್ತು ಯಾವ ಸಂಸ್ಥೆ ಸುದಿನ ಉದ್ಘಾಟನೆಗೊಂಡಂಥ ಸಂದರ್ಭದಲ್ಲಿ ಯಾವ ವಿಷಯಗಳಿಗೆ ಇದ್ದರೂ ಆ ತಾಯಿ ಭಗವತಿ ಹಾಗೂ ಈ ಭಾಗದ ಪರಿವಾರ ದೇವ ಕೊಂಡನ ಪಿಲಿಚಾಮುಂಡಿ ಎಲ್ಲ ದೇವರ ಆಶೀರ್ವಾದ ಕಡಾಖಂಡಿತ ಇದೆ. ಉದ್ಯಮ ಇನ್ನಷ್ಟು ಯಶಸ್ವಿಯಾಗಲಿ ಅಂತ ಶುಭವನ್ನು ಹಾರೈಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಉದ್ಯಾವರ ಮಾಡ ಶ್ರೀ ಅರಸು ಮಂಜಿಷ್ನಾರ್ ಕ್ಷೇತ್ರದ ಅಣ್ಣದೈವದ ಪಾತ್ರಿ ಶ್ರೀ ರಾಜ ಬೆಲ್ಚಪಾಡೆರು ತುಡರ್ ಬೆಳಗಾದು ಉದಿಪನದ ಚಾಲನೆ ಕೊರಿಯರು. ಮೊಬೈಲ್ ಮಾರಾಟ ಬೊಕ್ಕ ಬೇತೆ ಬೇತೆ ಸೇವಾ ಸೌಲಭ್ಯದ ಅಂಗಡಿನ ನಿರಂಜನ್ ದಂಪತಿಲು ಸುರು ಮಲ್ತದೇರು. ಇಂದು ದಿನೇ ದಿನೇ ಅಭಿವೃದ್ಧಿ ಆವಡು ದಂಪತಿಲಿನ ದಾಂಪತ್ಯ ಬದುಕಲ ಎಡ್ಡೆ ರೀತಿಡು ದುಂಬಾರಿಡು ಪಂಡದು ಶ್ರೀ ರಾಜ ಬೆಲ್ಚಪಾಡೆರು ಆಶೀರ್ವಚನದ ಪಾತೆರ ಪಂಡೇರು.
ಸರ್ವೇರಡಲ ಗ್ರಾಮದ ಗ್ರಾಮ ದೇವಿಯರು ಸೋಮನಾಥ ದೇವಿಯರನ್ನು ಅಂಚನೆ ನಮ್ಮ ಕೊಂಡಾಣದ ದೈವ ದೇವಿಯರನ್ನು ಅಂಚನೆ ಆಸುಪಾಸುಡಿತ್ತಿನ ಅಂಚನೆ ಸರ್ವ ದೈವ ದೇವಿಯರನ್ನು ಅಂಚನೆ ಆಸರದ ಅಧಿಪತಿಯಾಯಿನ ಕೊರಗು ತನಿಯನ್ನು ತುಂಬಪ್ಪುದಿ ಒಂದು ಅಂಚನೆ ಎಂಕುಲ ಆರಾಧನೆ ಮನ್ಪ ಒಂದು ಬತ್ತಿ ಇರುವಿರರಸುಲು ವೈದ್ಯನಾಥೆ ಬದನಾಲ ಭಗವತಿ ನಿರಂಜನ್ ನಕಲ್ನ ಆಯನ ಬುಡದಿನಲ ಕುಲ ಕುಟುಂಬದ ದೈವ ದೇವಿಯನ್ನು ತುಂಬಪ್ಪುದಿ ಒಂದು ಅಪ್ಪೆ ಬಂಜಿರ್ದು ಬತ್ತನಂಚಿನ ಜೋಕುಲು ಆನಿ ಕಲ್ತಿನಂಚಿನ ವಿದ್ಯೆನ ಬತ್ತೊಂದು ಗಂಡನಿ ಬಿಡದಿ ಉದ್ಯೋಗ ಮಂತೊಂದಿತ್ತೇರ ನಾಡಲ ಇನಿತಾತದ ಬಂಜಿದ ಭೂಷಣ ಗಾತ್ರ ಒಂದು ಉದ್ಯೋಗ ಮನ್ಕೊಡೋದು ಬಂದದ್ದು ಸಂಕಲ್ಪ ಮಂತೊಂಡರಿಗೆ ಅಂಚಿನ ಪೋರ್ತುನಿಯ ಭಗವತಿ ಅಪ್ಪನ ಕೊಪ್ಪರಿಗೆ ಪುಟ್ಟ ಬಳತಿನಂಚಿನ ಬಾಲೆ ಸುನಿಲ್ ಪನ್ಪುನರ ಅಂಗೈತಾತಿ ಜಾಗಿನ ದಿತ್ತದ ಮೂಲ ಕೆಲವು ಬಿಲ್ಡಿಂಗ್ ಮಾತಲ್ಲ ಪಾಡದು ವ್ಯಾಪಾರ ಗೋಪುರಡು ಬಂದದ್ದು ಸಂಕಲ್ಪ ಮಂತೊಂಡರಿಗೆ ಅಂಚಿನ ಪೊರ್ತು ನಿರಂತರವಾದ ಇನಿತಾತ ದಿನೊಟ್ಟು ಉದ್ಯೋಗ ಮನ್ಪುನಂಚಿನ ಪೊರ್ತು ನಿರಂಜನ್ಗೆ ಇಲ್ಲಿ ಬಂಜಿದ ಭೂಷಣ ಗಾತ್ರ ಬೀರಿದ ಕೋಟೆಕಾರದ ಮಣ್ಣದ ಹೃದಯ ಭಾಗಡು ವ್ಯಾಪಾರ ಮನ್ಕೊಡೋದು ಬಂದದ್ದು ವ್ಯಾಪಾರ ಜಾಗೆ ಬೋಡೋದು ಬಂದದ್ದು ದೈವ ದೇವರಡಕ್ಕೆ ಉಂಡೆ ಈ ಮಣ್ಣಿಗೆ ಬತ್ತದ ಬಲತ ಕಾರದಿ ಉಂಡೆ ಈ ಅಂಗಡಿ ಒಂದು ಬಂದದ್ದು ಒಪ್ಪಂದ ಮಂತೊಂಡೆ ಇದೇ ತಾತ ದಿನ ಎಡ್ಡೆ ದಿನ ಎಡ್ಡೆಗಳಿಗೆ ಎಡ್ಡೆ ಮುಹೂರ್ತ ಅಂತ ಬಂದದ್ದು ನವದುರ್ಗದ ಒಂಬ ದಿನತ ಪೂಜೆನ ಸುರುತ ದಿನ ತಾನಿ ಈ ಅಂಗಡಿಲ್ಲ ಉದ್ಘಾಟನೆ ಮಾಡ್ಕೊಡೋದು ಬಂದದ್ದು ಲೆತ್ತದ ಇಳಿತಾತ ದಿನ ಅಕ್ಲ ಸಂಸಾರದಕ್ಲೆಲ್ಲ ಉದ್ಧಾರದ ಸತ್ಯಲ್ಲ ಚಾಕಿರಿ ಮನ್ಪುನಕ್ಲೆಲ್ಲ ಭಗವತಿ ಅಪ್ಪನ ಆಡಳಿತ ತೂಪನಕ್ಲೆಲ್ಲ ಅಪ್ಪೆ ಅಪ್ಪೆನ ಸಂಸಾರದಕ್ಲೆಲ್ಲ ಮಾತೆಲ್ಲ ಎಡತ ಬಲತ್ತ ದಿವಂದು ಇಲ್ಲಿ ದೀಪ ಪ್ರಜ್ವಲನೆ ಮನ್ಪುನಂಚಿನ ಈ ಪೊರ್ತುಗಳಿಗೆ ನೀನು ವಿಷಗಳಿಗೆ ಉಂಡ ದಸದೋಷ ಉಂಡ ಎರ್ತ ಜಪ್ಪೆಲ್ ಉಂಡ ಅಂದ್ ಬಂದದ್ದು ಅನೇಕ ತರದ ಬೋಡಿಗೆ ಭಯ ಉಂಡು. ಅಂಚಿನ ವಿಷಗಳಿಗೆ ದಸದೋಷಿತರ ದೈವದ ಪಕ್ಕಲ್ಟ ಜೀವನ ಅಮೃತಗಳಿಗೆ ನಕಲ ದಾಂಪತ್ಯ ಜೀವನ ಉಂಡು ಮಣಪಾದ ಕೊರದು ನನ್ನ ದುಂಬುದ ದಿನಮಾನದ ಗಳಿಗೆ ಸ್ವಾತಿ ಎಂದು ಬಂದು ಪುದರ್ ದೀವೊಂದು ನಾಮಫಲಕೊನು ದೀವೊಂದು ವ್ಯಾಪಾರಕ್ಕೂ ಬೀದಾಡದೆ ಆ ಕೇಂದ್ರ ಭಾಗಕ್ಕೂ ಬೋಡಾಯಿನಂಚಿನ ಜನಬಲ ಧನಬಲ ಮಾತಲ ಒದಗಾದುಕೊಂಡು ಅಕಲು ಕಂಡನಿ ಬಿಡದಿ ಸಂಸಾರ ಮನ್ಪುನಂಚಿನ ಉದ್ಯೋಗದ ಜಾಗಿಡು ಐಶ್ವರ್ಯದ ಗುರುಕಾರಣ ದಿನ ಮಹಾಲಕ್ಷ್ಮಿ ಪ್ರಾಪ್ತಿ ಮಂತೊಂದು ಆರೋಗ್ಯ ಭಾಗ್ಯ ಕೊಟ್ಟು ಉತ್ತರೋತ್ತರ ಅಭಿವೃದ್ಧಿ ಮನ್ಪಾದ್ ನನಲ ಇಂದೆರ್ದಲ ಅತಿಶಯ ಅಂಚಿನ ಸಂಸ್ಥೆಯ ಉದ್ಘಾಟ ಉದ್ಘಾಟನೆ ಮನ್ಪುನಂಚಿನ ಯೋಗ ಭಾಗ್ಯ ಅಂಚಿನ ವ್ಯಾಪಾರ ಕೇಂದ್ರಕ್ಕೂ ಬೋಡಾಯಿನಂಚಿನ ಸಕಲ ಸಂಪಾದನೆ ಮಾತಲ ಕೈವದಗಾದುಕೊಂಡು ದಾಲಾ ಒಂಜಿ ಒಡಕು ತೊಡಕು ಬರಂದ ನಿರೀಕ್ಷೆ ಮಂತನೆ ನೀ ಮೊಬೈಲ್ದ ಬೇಲೆ ಬೊಕ್ಕ ಲೋನ್ ಕಾರ್ಗ್ ಐಕ್ ಇದಕ್ಕೆ ಮಾತಲ ಒವ್ವೆ ಕಾರ್ಯ ಬಿದಾರ್ದಿನ ಆ ಕಾರ್ಯಭಾಗ ಬೋಡಾಯಿನಂಚಿನ ಯಶಸ್ಸಿನ ಕೊರದು ನನ್ನ ದುಂಬುದ ದಿನಮಾನದ ಗಳಿಗೆ ಪೇರು ಉಡ್ಕಾರ್ಲೆಕ್ಕ ನೀ ಮಣ್ಣಿಡು ಐಶ್ವರ್ಯದ ಗುರುಕಾರಣ ದಿನ ಮಹಾಲಕ್ಷ್ಮಿನ ಪ್ರಾಪ್ತಿ ಮಂತೊಂದು ಆರೋಗ್ಯಲ ಭಾಗ್ಯಲ ಕೊರದು ಅಕಲ್ನ ದಾಂಪತ್ಯ ಜೀವನಲ ಉದ್ಯೋಗದ ಜಾಗಿಟ್ಲ ಉತ್ತರೋತ್ತರ ಅಭಿವೃದ್ಧಿ ಮಲ್ಪಾದ ಕೀರ್ತಿವಂತರಾದ ಬಾಳುನಂಚಿನ ಯೋಗ ಭಾಗ್ಯ ನೆತ್ತಾದ ಗುರುಪುನ ಪುಣ್ಯ ಕೀರ್ತಿ ಆ ಇರುವೆರರ ಸುಲು ವೈದ್ಯನಾಥ ಬದನಾಲ ಭಗವತಿ ಆ ಸೋಮನಾಥ ದೇವೆಲ್ಲ ಕೊಂಡಾಣದ ದೇವರೆಲ್ಲ ಅಂಚಿನ ಆಸುಪಾಸದಂಚಿನ ಸರ್ವದೈವ ದೇವೆಲ್ಲ ಇಷ್ಟ ದೇವೆಲ್ಲ ತಲಪಾಡಿದ ದುರ್ಗಾ ಪರಮೇಶ್ವರಪ್ಪಲ ಅಂಚಿನ ನವದುರ್ಗಲಿತ್ತದಿ ಪುಣ್ಯದ ಮಣ್ಣು ಪ್ರಾರ್ಥನೆ ಮಂತ್ರಿನ ಮಾಯೊಡೆಯೇ ಕೋಡಿ ಎತ್ತರ. ಗ್ರಾಮದ ಗ್ರಾಮ ದೇವಲಾಯ ನೆಂಚಿನ ಸೋಮನಾಥ ದೇವರಿಗೆ ತೆರೆತಗ್ಗ ಒಂದು ಎನ್ನ ಆರಾಧ್ಯ ದೇವರಾಯ ನೆಂಚಿನ ಸತ್ಯದ ರಸುಲೆಗ್ ಅಂಚನೆ ಭಗವತಿ ಅಪ್ಪೆಗ್ ಅಂಚನೆ ಚೀರುಂಬ ಭಗವತಿನ ದುಂಬಪ್ಪುದಿ ಒಂದು ಅಂಚನೆ ನಿರಂಜನ್ನ ಕುಲ ಕುಟುಂಬದ ದೈವ ದೇವಿಯನ್ನು ದುಂಬಪ್ಪುದಿ ಒಂದು ಗುರು ಹಿರಿಯರ ನಕ್ಲಿನ ದುಂಬಪ್ಪುದಿ ಒಂದು ಕಲ್ತಿನಂಚಿನ ವಿದ್ಯೆನ ಬತ್ತೊಂದು ಇನಿ ಒಂಜಿ ಸ್ವಂತ ಉದ್ಯೋಗ ಮನ್ಪೊಡೋದು ಪನ್ಪುನಂಚಿನ ಇರಾದೆಡು ಬೀರಿದ ಹೃದಯ ಭಾಗ ಮಾಮಲ್ಲವಾಯಿನ ಬೆಳವಣಿಗೆದ ಅಭಿವೃದ್ಧಿ ಒಂದಿನಂಚಿನ ಮಲ್ಲ ಬೀರಿದ ಜಾಗೆಡು ಇನಿ ಒಂಜಿ ಸಂಸ್ಥೆಯನ್ನು ಉದ್ಘಾಟನೆ ಮನ್ಪೊಡು ಮೊಬೈಲ್ ಬೊಕ್ಕ ಕೆಲವು ಬ್ಯಾಯತ ವ್ಯವಹಾರ ಮಾತಲ ಮನ್ಪೊಡು ಮನ್ಪುನಂಚಿನ ಸಂಕಲ್ಪ ಮಂತೊಂದು ಎಡ್ಡೆ ಒಂಜಿ ದಿನ ನವದುರ್ಗೆನ ಒರಂಬ ದಿನ ನಮ್ಮ ಆರಾಧನೆ ಮನ್ಪುನಂಚಿನ ಪೊರ್ತುಗೆ ಇತ್ತೆ ಸುರೇಶಣ್ಣೆ ಪನ್ಲೆಕ್ಕನೆ ಪ್ರಥಮ ದಿನ ನವದುರ್ಗೆ ಒಂಜೊಂಜಿ ಅವತಾರಡು ಒಂಜೊಂಜಿ ದಿನ ಒಂಜಿ ಮಾತೆರೆಗೆಲ್ಲ ಆಶೀರ್ವಾದ ಮನ್ಪುನಂಚಿನ ಪೊರ್ತು ನಿರಂಜನ್ಲ ಆಯನ ದಾಂಪತ್ಯ ಜೀವನಡು ಅಕಲು ಕಂಡನಿ ಬಿಡದಿ ಆಯನ ಹಿರಿಯಾಕ್ಲಿನ ದುಂಬಪ್ಪುದಿ ಒಂದು ಉದ್ಘಾಟನಾ ಮಂಚಿನಂಚಿನ ಈ ಕೇಂದ್ರ ಭಾಗಗುಲ ಅಪ್ಪೆನ ಸಂಪೂರ್ಣ ಆಶೀರ್ವಾದ ಉಪ್ಪಡು ದಿನೇ ದಿನೇ ಅಭಿವೃದ್ಧಿ ಆವಡು ಅಂಚನೆ ಈ ಸಂಸ್ಥೆ ಉತ್ತರೋತ್ತರ ಬೆಳವಣಿಗೆಗೆ ಒವ್ವೇ ಒಂಜಿ ಕುಂದುಕೊರತೆ ಲೋಪದೋಷ ಬರಂದೆ ನಮ್ಮ ಗ್ರಾಹಕರು ಮಾತಿರ್ಲ ಒಂಜಿ ಗಳಿಗೆ ಬತ್ತದು ಈ ಒಂಜಿ ಸಂಸ್ಥೆಗೆ ಸಂದರ್ಶನ ಮಂತದು ಮೂಲ ಆಗಭೋಗದ ಕೆಲವು ಕಾರ್ಯಗಳು ಮಾತಲುಂಡು ಐನು ನಮ್ಮ ಕೈಕೆಡಕು ನಂಚಿನ ಬೆಳಕಿಲ್ಲ ನಮಕ್ ತಿಕ್ಕು ನಂಚಿನ ಒಂಜಿ ಸೌಕರ್ಯವನ್ನು ಮನ್ಪೊಡೋದು ಬಂಡದು ಆ ಗೆಡ್ಡೆ ಒಂಜಿ ಮನಸ್ಸುಂಡು ಅಂಚಿನ ಒಂಜಿ ಎಡ್ಡೆಪ್ಪುದ ಮನಸ್ಸುದ ಈ ಒಂಜಿ ಜಾಗೆಗೆ ನಮ್ಮ ಮಾತೆರ್ಲ ಬತ್ತದು ಈ ಸಂಸ್ಥೆನು ಉತ್ತರೋತ್ತರ ಅಭಿವೃದ್ಧಿ ಮನ್ಪುಗ ಈ ಸಂಸ್ಥೆ ದಿನೋಡು ದಿನ ಎಡ್ಡೆ ರೀತಿಯ ಬೆಳಗಡದ ಪನ್ನೊಂದು ಈ ಸಂಸ್ಥೆಗೆ ಶುಭಾಶೀರ್ವಾದ ಮಂತೊಂದು ಎನ್ನ ರಡ್ಡು ಪಾತೆರುಂತವೆ. ನಮಸ್ಕಾರ.
ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಸತೀಶ್ ಕುಂಪಲ ಮಲ್ಲವಿನಿರಾದ ಪಾಲ್ಪಡೆದು ಇನಿ ಮೊಬೈಲ್ ಪನ್ಪಿನವು ಮಾತೆರೆಗ್ಲ ಅಗತ್ಯದ ವಸ್ತು. ಬೊಲೆಯೊಂದು ಪುನಃ ಬೀರಿದ ಹೃದಯ ಭಾಗಡು ಮೊಬೈಲ್ ಅಂಗಡಿನ ತಂಕ್ಲೆನ ಆತ್ಮೀಯ ನಿರಂಜನರು ಸುರು ಮಲ್ದದೇರು. ಇಂದು ಅಭಿವೃದ್ಧಿಯಾದ ನಿರಂಜನರ ಉದ್ಯಮ ಯಶಸ್ವಿ ಆವಡ ಪಣದ ಎಡವೈಕೇರು.
ಈ ಉಳ್ಳಾಲ ಭಾಗಡ್ ವಿಶೇಷವಾದ ಬೀರಿ ಕೋಟೆಕಾರ್ ಜಂಕ್ಷನ್ ಬಾರಿ ಅಭಿವೃದ್ಧಿ ಆಪನಂಚಿನ ಅಂಚಿನ ಒಂಜಿ ಪ್ರದೇಶದ ನಗರ ಪ್ರದೇಶಡ್ ಇನಿ ಎನ್ನ ಆತ್ಮೀಯ ಮಿತ್ರೆ ನಿರಂಜನ್ ಅರ್ನ ನೇತೃತ್ವಡ್ ಇನಿ ಸ್ವಾತಿ ಮೊಬೈಲ್ ಪನ್ಪುನಂಚಿನ ಸಂಸ್ಥೆ ಇನಿ ಪ್ರಾರಂಭ ಮಲ್ದೆರ್. ಅವಲ ವಿಶೇಷವಾದ ಈ ಬಿಲ್ಡಿಂಗ್ದ ಮಾಲಕರು ಎಂಕ್ಲನ ಆತ್ಮೀಯರು ಸುನಿಲ್. ಈ ಸಂದರ್ಭಡ್ ರಡ್ಡು ಜನ ಆತ್ಮೀಯರ್ನ ನಡುಟು ನಾನೊಂಜಿ ಎನ್ನ ಹಿರಿಯಾರು ರಾಜ ಬೆಲ್ಚಪಾಡ್ ಆರು ಅರ್ನ ಕೈಟ್ ಆಪುನಂಚಿನ ಈ ಉದಿಪನ ಅತ್ಯಂತ ಪೋಯಿನಲ್ಪ ಬತ್ತಿನಲ್ಪ ಅರ್ನ ಕೈಟ್ ಎಂಚಿನ ಪೂರ ಕೆಲಸ ಕಾರ್ಯಲ ಆಪುನ, ಸಮಾಜಮುಖಿ ಕೆಲಸ ಆಪುನ ಪೂರ ಬಾರಿ ಪೊರ್ಲು ನಡಪುನಂಚಿನ ನಿನ್ನ ನಮ್ಮ ಮಾತೆಲ್ಲ ತೂವೊಂದುಲ್ಲ. ಇನಿ ನಿರಂಜನ್ನ ಇಂಚಿತನ ಒಂಜಿ ಸಂಸ್ಥೆ ಇನಿ ಮೊಬೈಲ್ ಫೋನ್ ಪೂರ ಮಾತೆರೆಗ್ಲ ಬೋಡು. ದಿನಟ್ ಎನ್ಮರ ಗಂಟೆ ನಮ್ಮ ಟಚ್ ಸ್ಕ್ರೀನ್ ಉಪ್ಪನೆಗೆ ಪೂರೆಲ್ಲ ಅಂಚ ಅದು ಮೊಬೈಲ್ ಇಜ್ಜಂದನ ನರಮಾನಿ ಇಜ್ಜಿ, ಮೊಬೈಲ್ ತೂವಂದನ ಜನ ಇಜ್ಜಿ. ಅಂಚ ಅದು ಎಲ್ಲೇ ಜೋಕ್ಲೇದ್ ಬತ್ತನ ಮಲ್ಲ ಅಕ್ಲೆ ಮುಟ್ಟಲ ಈ ಮೊಬೈಲ್ದ ಅವಶ್ಯಕತೆ ಪೂರೆರೆಗ್ಲ ಉಂಡು. ಒಂಜಿ ಕಾಲ ನಮ್ಮ ಮೊಬೈಲ್ ಮುಟ್ಟರೆ ಬಲ್ಲಿ ಪನೊಂದಿತ್ತ ಜೋಕ್ಲೇನ್, ಇನಿ ಜೋಕ್ಲೇನು ಮೊಬೈಲ್ ಮುಟ್ಟೋಡು ಒಂದು ನಮನೆ ಪನ್ಪ ದೇವಂಡ ನಮ್ಮ ಶಾಲಾ ಪ ಚಟುವಟಿಕೆ ಪೂರ ಮೊಬೈಲ್ಡೇ ಬರ್ಪುನೇರ್ದಾತ್ರ ಅನಿವಾರ್ಯವಾದ ಮೊಬೈಲ್ ನಮ್ಮ ಜೀವನದ ಒಂಜಿ ಭಾಗ ಲೆಕ್ಕ ಇನಿ ಆತನ. ಎಂಚ ಉಪಯೋಗ ಮಲ್ಪಡ ಅಂಚನೆ ಉಪಯೋಗ ಮಲ್ತನ ಬಾರಿ ಪೊರ್ಲು ಮೊಬೈಲ್ ಆ್ಯಪಲ. ಐನ ಬೊಡ್ಚಾದನ ಸಂಗತಿಗೆ ಉಪಯೋಗ ಮಂತನ ಐಟ್ ಆಪುನ ತೊಂದರೆ ಎಲ್ಲ ಜಗತ್ತಿನ ಮೆಚ್ಚಾದನ ಆತ ತೊಂದರೆ ಎಲ್ಲ ಆಪುನ ಸಂಗತಿಲೆ ನಮ್ಮ ಮಾತೆಲ್ಲ ತೂವೊಂದುಲ್ಲ. ಇಂಚಿತ್ತಿನ ಪರಿಸ್ಥಿತಿಡ್ ಇಂಚಿತ್ತಿನ ಜಾಗಡ್ ಒಂಜಿ ಬಾರಿ ಶೋಕದ ಬಿಲ್ಡಿಂಗ್ಡ್ ಇನಿ ನಿರಂಜನನ ಸ್ವಾತಿ ಮೊಬೈಲ್ ಪನ್ಪುನ ಸಂಸ್ಥೆ ಪ್ರಾರಂಭ ಆತಂಡೆ. ಈ ಸಂಸ್ಥೆ ನಮ್ಮ ಗ್ರಾಮದ ಸೋಮನಾಥ ದೇವರು ಅಂಚನೆ ನಮ್ಮ ಸುತ್ತಮುತ್ತ ಉಪ್ಪುನಂಚಿನ ಪೂರ ದೈವ ದೇವರ ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದ ಅತ್ಯಂತ ಎಡ್ಡ ರೀತಿಯ ಬೆಳಗುನ ಮುಖಾಂತರ ನಿರಂಜನ್ ಭಾರಿ ವರ್ಷದಿಂಚ ನನ್ನ ಆತ್ಮೀಯ ಸ್ನೇಹಿತೆ ಎಂಗ್ಲ ಸಾಮಾಜಿಕ ಚಟುವಟಿಕೆ ಪೂರ ಎಟ್ಲ ಒಟ್ಟೊಟ್ಟಿಗೆ ಇತ್ತನಂಚಿನ ನಿರಂಜನ ಈ ಒಂಜಿ ಸಂಸ್ಥೆ ನನಾತ್ ಬಾಗಡು ಈ ಸಂಸ್ಥೆಯನ್ನು ಉತ್ತರೋತ್ತರ ಬೆಳಗಾವನ ಬೇತೆ ಬೇತೆ ಬ್ರಾಂಚ್ ಮಲ್ಪನೆಕ್ ಎಡ್ಡ ರೀತಿದ ವ್ಯವಹಾರಿಕ ಕೇಂದ್ರ ಆಪನೆಕ್ ಈ ವ್ಯವಹಾರಡ್ ಭಾರಿ ಎಡ್ಡ ರೀತಿದ ಸಂಪ ಸಂಪತ್ತು ಬೊಕ್ಕ ಮಾತ ರೀತಿಡ್ಲ ಅಭಿವೃದ್ಧಿ ಆದ್ ಆರ್ ಆರ್ನ ಜೀವನಡ್ ಬಾರಿ ಮಲ್ಲೊಂಜಿ ಎಡ್ಡೆ ಸಂಗತಿ ನಡತನ ಪನ್ಪುನ ರೀತಿಡ್ ಆಪುನ ಲೆಕ್ಕ ಈ ವ್ಯವಹಾರ ಕ್ಷೇತ್ರ ಅತ್ಯಂತ ಯಶಸ್ವಿಯಾದ ನಡಪಡಂತ ದೇವರಡ ಭಕ್ತಿಪೂರ್ವಕ ಯಾನು ಪ್ರಾರ್ಥನೆ ಮಲ್ತೊಂದು ನಾನು ಈ ಒಂಜಿ ಸಂಸ್ಥೆಗೆ ನಿರಂಜನ್ಗೆ ಮಾತ್ರೆಗ್ಲ ಹೊಸ ಬಿಲ್ಡಿಂಗ್ದ ಮಾಲಕರು ಸುನಿಲ್ಗ್ಲ ಈ ಸಂದರ್ಭ ಯಾನು ಶುಭ ಹಾರೈಸಿದ ಎನ್ನ ಪಾತ್ರ.
ಭಗವತಿ ಕಾಂಪ್ಲೆಕ್ಸ್ ಕಟ್ವಣದ ಮಾಲಕೆರು ಸುನಿಲ್ ಜೆ ಉಚ್ಚಿಲ್ ಸ್ವಾತಿ ಮೊಬೈಲ್ಗ್ ಎಡಬೈಕೆರು.
ಗ್ರಾಮದ ದೈವದೇವರ ನೆನ್ನೊಂದುಲ ಎಂಗ್ಲ ಕುಲದೇವರನ್ನ ಅಪ್ಪೆ ಭಗವತಿಯನ್ನೆಲ್ಲ ಪ್ರಾರ್ಥನೆ ಮಲ್ತೊಂದುಲ. ಇನಿ ಎಂಕ್ಲ ನಿರಂಜನ ಒಂಜಿ ಸ್ವಾತಿ ಮೊಬೈಲ್ ಬಂದು ಒಂಜಿ ಮೊಬೈಲ್ದ ಒಂಜಿ ಶಾಪುನು ಮಲ್ತೊಂದುಲ್ಲೆರ್. ಅರೆಗ್ ಜೀವನ ನಲ್ಲ ಇಂಚಿನ ಶಾಪು ಮಸ್ತ್ ಆಪ್ಲೆಕ್ಕ ದೇವರನ ಆಶೀರ್ವಾದ ಉಪ್ಪಡು. ಅಂಚನೆ ಬತ್ತಿನಂಚಿನ ಪೂರೈಗ್ಲೆನ ನಮಸ್ಕಾರ.
ಸ್ವಾತಿ ಮೊಬೈಲ್ ಮಾಲಕೆರು ನಿರಂಜನ್ you Talapady, Shrimati Swathi Niranjan ದಂಪತಿಲು ಮಾತೆರೆಗ್ಲ ಸೊಲ್ಮೆ ಸಂದಾದ ಗ್ರಾಹಕ ಬಂಧುಲಿನ ಸಹಕಾರಕ್ಕೇನುಂಡೇರು.
ಇಂದಿನ ಈ ಉದ್ಘಾಟನಾ ಸಮಾರಂಭಕ್ಕೆ ಬಂದಂತಹ ಆಶೀರ್ವಚನ ನೀಡಿದಂತಹ ಶ್ರೀ ರಾಜ ಬೆಳ್ಚಪಾಡ ಇವರಿಗೆ ನಮ್ಮ ಸ್ವಾತಿ ಮೊಬೈಲ್ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ನಮ್ಮ ಇನ್ನೊಬ್ಬ ಅತಿಥಿಯಾಗಿ ಬಂದಂತಹ ಶ್ರೀ ಸುರೇಶ್ ಭಟ್ನಗರ, ಆಡಳಿತ ಮುಕ್ತೇಶ್ವರರು, ಶ್ರೀ ಚಿರುಮ ಭಗವತಿ ಕ್ಷೇತ್ರ ಉಳ್ಳಾಲ, ಇವರಿಗೆ ಕೂಡ ಧನ್ಯವಾದಗಳು. ಹಾಗೆ ಈ ಒಂದು ಭಗವತಿ ಕಾಂಪ್ಲೆಕ್ಸ್ನ ಮಾಲಕರಾದ ಶ್ರೀ ಸುನಿಲ್ ಜೆ ಉಚ್ಚಿಲ್ ಇವರಿಗೂ ಕೂಡ ಧನ್ಯವಾದಗಳು. ಹಾಗೆ ಬಂದಂತಹ ಎಲ್ಲ ಬಂಧು ಮಿತ್ರರಿಗೂ ಧನ್ಯವಾದಗಳು.
ಉದ್ಯಾವರ ತೀಯ ಸಮಾಜದ ಉಪಾಧ್ಯಕ್ಷರು ಉಮೇಶ್ ಮಾಡ, ಜಯಂತ್ ಬೆಲ್ಚಾಡ, ಶೀನಾ ಬೆಲ್ಚಾಡ, ಈಶ್ವರ್ ಉದ್ಯಾವರ ಮಾಡ, ಕಿರಣ್ ಕುಮಾರ್ ತಲಪಾಡಿ ಬೊಕ್ಕ ಇಲ್ಲದಕ್ಲು ಕುಟುಂಬಸ್ಥರು ಹಿತೈಷಿ ಬಂಧುಲು ಕಾರ್ಯಕ್ರಮದ ಪಾಲ್ಪಡೆದಿದ್ದರು.